ಇನ್ನು ಎಚ್ ಡಿ ಕುಮಾರಸ್ವಾಮಿ ಸ್ಥಿತಿ ಈಗ ಗಂಭೀರವಾಗಿದೆ ಅಂತ ಹೇಳಲಾಗ್ತದೆ. ಈಗ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸದ್ಯ ಈಗ ರಾಧಿಕಾ ಕುಮಾರಸ್ವಾಮಿ ಅವರು ಸಹ ಹೋಗಿ ಭೇಟಿಯನ್ನು ಕೂಡ ಕೊಟ್ಟಿದ್ದಾರೆ ಚೆನ್ನೈನ ಆಸ್ಪತ್ರೆ ಅಂತ ಹೇಳಲಾಗ್ತದೆ. ಹೌದು, ಇತ್ತೀಚೆಗೆ ಅವರು ತುಂಬಾ ಸಣ್ಣಾಗಿ ನಿತ್ರಾಣದ ಸ್ಥಿತಿಯಲ್ಲಿ ಕಂಡಿದ್ದರು. ಒಂದು ಫೋಟೋದಲ್ಲಿ ಇದರಿಂದ ನೋಡಿದಂಥ ಅವರ ಅಭಿಮಾನಿಗಳೆಲ್ಲ ಶಾಕ್ಗೆ ಒಳಗಾಗಿದ್ದರು. ಈ ಸಂಬಂಧ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಸ್ಪಷ್ಟನೆ ಕೂಡ ಕೊಟ್ಟಿದ್ದರು. ಅವರ ಆರೋಗ್ಯದ ಸ್ವಲ್ಪ ತೊಂದರೆ ಆಗಿದೆ, ಏನೇ ಕೆಲಸಗಳಿದ್ರು ನನ್ನ ಗಮನಕ್ಕೆ ತಗೊಂಬನ್ನಿ, ನಾನೇ ನೋಡ್ಕೊಳ್ತೀನಿ ಅಂತ ಸಹ ಹೇಳಿದ್ದರು. ಆದ್ದರಿಂದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಚೆನ್ನೈನಲ್ಲಿ ಅವರು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈಗಾಗಲೇ ಅವರಿಗೆ ಹೃದಯಕ್ಕೂ ಕೂಡ ಸ್ಟೆಂಟ್ ಹಾಕಿಸಲಾಗಿತ್ತು. ಅದರಲ್ಲಿ ಸ್ವಲ್ಪ ಏರಿಳಿತಗಳಿದ್ದಾಗಿದ್ದರಿಂದ ಅನಾರೋಗ್ಯವಾಗಿದೆ ಅಂತ ಕೂಡ ಹೇಳಿದ್ದಾರೆ. ಅದಕ್ಕಾಗಿ ಆದಷ್ಟು ಬೇಗ ಚೇತರಿಸಿಕೊಂಡು ನಿಮ್ಮಗಳ ಸೇವೆಗೆ ಹಾಗೂ ರೈತರ ಆಶೀರ್ವಾದ ಇರೋ ತನಕ ನಮ್ಮ ತಂದೆಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಎಂಬ ನಂಬಿಕೆ ನನ್ನಲ್ಲಿದೆ ಅಂತ ಹೇಳಿದರು. ಇನ್ನು ರಾಧಿಕಾ ಕುಮಾರಸ್ವಾಮಿ ಅವರು ಕೂಡ ಸದ್ಯ ಭೇಟಿಯನ್ನು ಕೂಡ ಕೊಟ್ಟು ಅವರು ಕೂಡ ಮಂಗಳೂರಿನಿಂದ ಹೋಗಿ ಚೆನ್ನೈಗೆ ನೋಡಿಕೊಂಡು ಬಂದಿದ್ದಾರೆ. ಸದ್ಯ ಅವರು ಕೂಡ ದೇವರಲ್ಲಿ ಪ್ರಾರ್ಥನೆಗಳನ್ನು ಕೂಡ ಮಾಡ್ತಿದ್ದಾರಂತೆ. ಅವ್ರು ಯಾವುದೇ ರೀತಿ ತೊಂದರೆ ಆಗಿಲ್ಲ, ಈ ಸಲ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಆದಷ್ಟು ಬೇಗ ಚೇತರಿಸಿಕೊಂಡು ವಾರ್ಡಿಗೆ ಕೂಡ ಶಿಫ್ಟ್ ಆಗಲಿದ್ದಾರೆ. ಸ್ವಲ್ಪ ಸ್ಟಂಟ್ ಹಾಕಿಸಿದ್ದರಿಂದ ಸ್ವಲ್ಪ ಜ ಏರಿಳಿತಗಳು ಆಗಿದ್ದಾರೆ, ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಆದಷ್ಟು ಬೇಗ ಚೇತರಿಸಿಕೊಂಡು ಅವರು ಬರಲಿದ್ದಾರೆ. ನಿಮ್ಮೆಲ್ಲ ಪ್ರೀತಿ ಮತ್ತು ಆಶೀರ್ವಾದ ಅಂತೇಳಿ ರಾಧಿಕಾ ಅವರು ಸಹ ಇದ್ರ ಬಗ್ಗೆ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ.